Sir, R S S ವಿಚಾರದಲ್ಲಿ
ಅಹಿಂದ ಲೀಡ್ ಮಾಡುವಂತ ಒಂದು ಚರ್ಚೆ ಈಗ ಶುರು ಕಾಂಗ್ರೆಸ್ ಅಲ್ಲಿ ಸರ್. ಸಿದ್ದರಾಮಯ್ಯ ಬಿಟ್ರೆ ಸತೀಶ್ ಜಾರಕಿಹೊಳಿ ಅನ್ನುವಂಥದ್ದು.
ಹೋಗಿ ಹೋಗಿ ಬಂದು ಅದನ್ನೇ ಕೇಳಿದ್ರೆ ಆ
ಅಲ್ಲ, ದಲಿತರಲ್ಲಿ ಯಾರು ಇಲ್ವಾ ಸರ್? ಅದನ್ನ ಈಗ ದಲಿತರಲ್ಲಿ ಪರಮೇಶ್ವರ್ ಕೂಡ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದು ಇದೆ- ಈ ಚರ್ಚೆ ಇದೆ.
ನೀವು ಕೂಡ ಆಸ್ಪಿರೆಂಟ್ ಇದ್ರಿ,
ನೀವು ಕೂಡ ಮತ್ತೊಂದು ಕಡೆ ಈ ರೀತಿ ಚರ್ಚೆ. ಅಹಿಂದ ಲೀಡ್ ಮಾಡುವಂತವ್ರು ಸಿದ್ದರಾಮಯ್ಯ ಬಿಟ್ರೆ ಸತೀಶ್ ಜಾರಕಿಹೊಳಿನ ಕಾಂಗ್ರೆಸ್ನಲ್ಲಿ ದಲಿತರು ಯಾರು ಇಲ್ವಾ ಅಂತ ಪ್ರಶ್ನೆ.
ಹೈಕಮಾಂಡ್ ಹೇಳಿದ್ಯಾ?
ಹೈಕಮಾಂಡ್ ಹೇಳಿಲ್ಲ ಸರ್, Yathindra Siddaramaiah ಹೇಳಿದ್ದಾರೆ.
High command "Come, gentleman, you should lead" ಅಂತ ಯಾರು ಹೇಳಿದ್ಯಾ? ಹೈಕಮಾಂಡ್ ಹೇಳಿದ್ಯಾ? ಕಾಂಗ್ರೆಸ್ ಹೈಕಮಾಂಡ್ ಹೇಳಿದಾರ? Then why are you bothering? There are so many people who are ideologically committed. There are so many leaders in Congress. Plenty of them are ideological. Ideology ಇರೋದ್ರಿಂದ ಕಾಂಗ್ರೆಸ್ ಇರೋದು.
ಸರ್, ಆರ್ ಎಸ್ ಎಸ್ ವಿಚಾರದಲ್ಲಿ
ಅಹಿಂದ ಲೀಡ್ ಮಾಡುವಂತ ಒಂದು ಚರ್ಚೆ ಈಗ ಶುರು ಕಾಂಗ್ರೆಸ್ ಅಲ್ಲಿ ಸರ್. ಸಿದ್ದರಾಮಯ್ಯ ಬಿಟ್ರೆ ಸತೀಶ್ ಜಾರಕಿಹೊಳಿ ಅನ್ನುವಂಥದ್ದು.
ಈಗ ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ನೀವು ಹೋಗಿ ಹೋಗಿ ಬಂದು ಅದನ್ನೇ ಕೇಳಿದ್ರೆ ಆ
ಅಲ್ಲ ಸರ್, ನೀವು ಅ- ಅದ್ರ ಬಗ್ಗೆ ನೀವು ಮಾತಾಡ್ತಾನೆ ಇಲ್ವಲ್ಲ. ಅಲ್ಲ, ದಲಿತರಲ್ಲಿ ಯಾರು ಇಲ್ವಾ ಸರ್? ಅದನ್ನ ಈಗ ದಲಿತರಲ್ಲಿ ಪರಮೇಶ್ವರ್ ಕೂಡ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದು ಇದೆ- ಈ ಚರ್ಚೆ ಇದೆ.
ನೀವು ಕೂಡ ಆಸ್ಪಿರೆಂಟ್ ಇದ್ರಿ.
ನೀವು ಕೂಡ ಮತ್ತೊಂದು ಕಡೆ ಈ ರೀತಿ ಚರ್ಚೆ ಆದಾಗ ಅಹಿಂದ ಲೀಡ್ ಮಾಡುವಂತವ್ರು ಸಿದ್ದರಾಮಯ್ಯ ಬಿಟ್ರೆ ಸತೀಶ್ ಜಾರಕಿಹೊಳಿನ ಕಾಂಗ್ರೆಸ್ನಲ್ಲಿ ದಲಿತರು ಯಾರು ಇಲ್ವಾ ಅಂತ ಪ್ರಶ್ನೆ.
ಹೈಕಮಾಂಡ್ ಹೇಳಿದ್ಯಾ?
ಹೈಕಮಾಂಡ್ ಹೇಳಿಲ್ಲ ಸರ್, Yathindra Siddaramaiah ಹೇಳಿದ್ದಾರೆ.
High command "Come, gentleman, you should lead" ಅಂತ ಯಾರು ಹೇಳಿದ್ಯಾ? ಹೈಕಮಾಂಡ್ ಹೇಳಿದ್ಯಾ? ಕಾಂಗ್ರೆಸ್ ಹೈಕಮಾಂಡ್ ಹೇಳಿದಾರ? Then why are you bothering? There are so many people who are ideologically committed. There are so many leaders in Congress. Plenty of them are ideological. Ideology ಇರೋದ್ರಿಂದ ಕಾಂಗ್ರೆಸ್ ಇರೋದು. ಕಾಂಗ್ರೆಸ್ ಇರೋದೇ ಐಡಿಯಾಲಜಿಗೋಸ್ಕರ. ಹೀಗಾಗಿ ನೋಡ್ರಿ, ವ್ಯವಸ್ಥೆನಲ್ಲಿ ಯಾರೂ ಅನಿವಾರ್ಯ ಅಲ್ಲ. ಇಂದಿರಾ ಗಾಂಧಿ ಅವರು ಹೋಗ್ಬಿಟ್ರು, ಏನಪ್ಪ ಮಾಡೋದು ಅಂತಿದ್ರು. So many people have emerged. So ಈಗ nobody is inevitable ಸಿಸ್ಟಮ್ನಲ್ಲಿ. ಆ ಸನ್ನಿವೇಶ ಬಂದಾಗ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಲೀಡರ್ಗಳು ತೀರ್ಮಾನ ಮಾಡ್ತಾರೆ. ಹೀಗಾಗಿ ಉಳಿದವೆಲ್ಲ ಸುಮ್ಮನೆ ಚರ್ಚೆ ವಿಷಯಗಳಷ್ಟೇ.
ಸರ್, ಎಂ ಬಿ ಪಾಟೀಲ್ ಅವರು ಹೇಳಿದ್ದಾರೆ, ನೇರವಾಗಿ ಹೇಳಿದ್ದಾರೆ, ಸಿಎಂ ಸ್ಥಾನಕ್ಕೆ ನಮ್ಮ ಪಕ್ಷದಲ್ಲಿ ಸುಮಾರು ಜನ
ಅಲ್ಲ,
ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ನನ್ನ ಯಾಕ್ರಿ ಕೇಳ್ತೀರಿ?
ಸಮರ್ಥರಿದ್ದಾರೆ. ಅಲ್ಲ ಸರ್, ಸಮರ್ಥರಿದ್ದಾರೆ, Mahadevappa ಅವರು ಸಮರ್ಥರಿದ್ದಾರೆ, ಪರಮೇಶ್ವರ್ ಅವರು ಸಮರ್ಥರಿದ್ದಾರೆ.
You take my ನನ್ನ ನಾನು ಕೇಳಿರಿ, ನನ್ನ ಹೇಳಿಕೆನ ಮಾಡಿ ಅಷ್ಟೇ. ವ್ಯವಸ್ಥೆಗೆ ಯಾರು ಅನಿವಾರ್ಯವಲ್ಲ ಅಂತ ಹೇಳಿದ ಮೇಲೆ, you being the press people, you should analyse under what circumstances I am speaking.
ಈ- ಈ- ಈಗ ಸರ್ ಈಗ sir ಒಂದು ಪ್ರಶ್ನೆ ಎದ್ದೇಳುತ್ತೆ ಸರ್.
High command
ಏನ್ರಿ ಮಾತಾಡ್ತೀವಲ್ಲ
ಈಗ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವ್ರ ಬಳಿಕ ಡಿ ಕೆ ಶಿವಕುಮಾರ್ ಅವರನ್ನು ಹೆಸರು ಇತ್ತು ಸರ್. ಈಗ ಸ- ಜಾರಕಿಹೊಳಿ ಅವರ ಹೆಸರು ತರೋ ಮೂಲಕ ಎಲ್ಲೊಂದ್ ಕಡೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಸರ್.
ನೀವು? ಏನ್ ಪ್ರೆಸ್ ಮಾಡ್ತೀರಪ್ಪ? ನಾನು ಹೈಕಮಾಂಡ್ ಎಲ್ಲ ತೀರ್ಮಾನ ಮಾಡ್ತಾರೆ, ಮತ್ತೆ ಮತ್ತೆ ಅದನ್ನೇ ಹೇಳ್ತೀರಲ್ರಿ.
high command
You want something extra?
ಅಲ್ಲ ಅಲ್ಲ.
You want something extra? I am talking on an issue pertaining to the leadership. This leadership issue will be decided only by High Command, nobody else. What is to be done, it is between Chief Minister and K P C C. Finally, it is High Command. ಇಷ್ಟು ಬಿಟ್ಟು ಉಳಿದೋದಕ್ಕೆ ಚರ್ಚೆ ಮಾಡ್ತೀರಿ?
ಸಿಎಂ ಬದಲಾಗಲ್ಲ ಅಂತಂದಾಗ
high command Satish Jarkiholi ಅವ್ರನ್ನೇ ಮರ್ಜ್ ಮಾಡಿದ್ರೆ ನೀವು ರೆಡಿ?
ಇವ್ರು ಯಾಕ್ರೆ ಹಿಂಗ್ ಮಾಡ್ತೀರಿ ನೀವು? What type of press you're dealing?
C M ಬದಲಾವಣೆ ಆಗಲ್ಲ ಅಂತ ಬಂದಾಗ ಯತೀಂದ್ರ ಅವರು ಹೇಳಿದಾಗ ನೀವು ಹೇಳ್ತಾ ಇದ್ರಿ ಸರ್, ಆಗ ಹೌದು ಆಗಲ್ಲ ಅಂತ ನೀವು.
ಇದು ಏನ್? ಯಾರು?
ಈಗ ಯತೀಂದ್ರ ಅವರು ಲೀಡ್ ಅಹಿಂದ ಅಂತ ಲೀಡ್ ಬಂದಾಗ Hmm.
C M is the chief minister. C M is C M ನಾವು. Where have said yes change? Siddaramaiah C M ಈ ಸಿ ಎಂ. ನೀವು ಆ- ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಪ್ಪ. ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಹೈಕಮಾಂಡ್, ಅವ್ರು ಲೋ ಕಮಾಂಡ್ ಹೇಳಿದ್ರು, ಮಿಡ್ಲ್ ಕಮಾಂಡ್ ಹೇಳಿದ್ರು. Why are interpreting in a different manner? You should be very very clear, apart from the political parties and the leaders, what they talking.